ಎಲ್ಲರಿಗೂ ನಮಸ್ಕಾರ. ನಾನು GS Ganesh, ಸಾಂಸ್ಕೃತಿಕ ಚಿಂತಕ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಶ್ರಾವಣ ಮಾಸ ಬಂತೆಂದರೆ ಹಬ್ಬಗಳ ಸಾಲು ಸಾಲು. ಶ್ರಾವಣದ ಈ ಹಬ್ಬಕ್ಕೆ ಮುನ್ನುಡಿ ಭೀಮನ ಅಮಾವಾಸ್ಯೆ ವ್ರತ, ಅನಂತರ ನಾಗರ ಪಂಚಮಿ, ಶಿರಿಯಾಳ ಷಷ್ಠಿ, ವರಮಹಾಲಕ್ಷ್ಮಿ ವ್ರತ, ಮಂಗಳಗೌರಿ ವ್ರತ, ಶ್ರಾವಣ ಶನಿವಾರಗಳಂದು ನಡೆಯುವ ವಿಶೇಷ ಪೂಜೆಗಳು, ಶ್ರಾವಣ ಸೋಮವಾರ ನಡೆಯುವ ಶಿವನ ಆರಾಧನೆ, ಶ್ರೀಕೃಷ್ಣನ ಜನ್ಮಾಷ್ಟಮಿ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಉಪಾಕರ್ಮ, ಗಾಯತ್ರಿ ಪ್ರತಿಪತ್ ಹಾಗೂ raksha bandhan. ಇದರೊಂದಿಗೆ ವಿಶೇಷವಾಗಿ ಭಾರತೀಯರಲ್ಲಿ ಹೋರಾಟ, ತ್ಯಾಗ, ಬಲಿದಾನಗಳನ್ನು ನೆನಪಿಸುವ ಸ್ವಾತಂತ್ರ್ಯ ದಿನಾಚರಣೆ ಒಂದು ರಾಷ್ಟ್ರೀಯ ಹಬ್ಬ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಬರುವ ಹಬ್ಬಗಳ ಸಾಲಿನಲ್ಲಿ raksha bandhan ಒಂದು. ಕೃಷ್ಣ ಕುಚೇಲರ ಗೆಳೆತನ, ಕೃಷ್ಣ ದ್ರೌಪದಿಯರ ಸಹೋದರತ್ವ, ರಾಮ ಶಬರಿಯರ ಭಕ್ತಿ, ಚಾಣಕ್ಯ ಚಂದ್ರಗುಪ್ತರ ಗುರುಶಿಷ್ಯ ಸಂಬಂಧ ಮುಂತಾದವುಗಳನ್ನು ಬೇರೆಡೆ ಕಾಣಲು ಸಿಗುವುದೇನು? ಇಂತಹ ಸ್ನೇಹ, ಸಾಮರಸ್ಯ ಸಂಬಂಧಗಳನ್ನು ಗಟ್ಟಿಗೊಳಿಸಬೇಕಾದ ಸಂದರ್ಭವಿದು. ನಾವು ಭಾರತೀಯರು ವಸುದೈವ ಕುಟುಂಬಕಂ ಎಂದು ಸಾರಿದವರು. ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಮೂಡಿಸುವ ರಾಷ್ಟ್ರ. ನಮ್ಮ ಬದುಕು ಹೇಗೆ ಇರುತ್ತದೆಯೋ ಹಾಗೆಯೇ ನಮ್ಮ ದೇಶ ಎಂಬ ಭಾವನೆ ನಮ್ಮದಾಗಬೇಕು. ಇದಕ್ಕೆ ನಾವೆಲ್ಲರೂ ಸಂಘಟಿತರಾಗಬೇಕು. ಸಂಘಟನೆಯು ಮೌಲ್ಯಾಧಾರಿತವಾಗಿರಬೇಕು. ಭಾರತ ಅತಿ ಪುರಾತನ, ನಿತ್ಯ ನೂತನ ಕೂಡ. ಈ ದೇಶದಲ್ಲಿ ಸನಾತನ ಕಾಲದಿಂದ ಮೌಲ್ಯಗಳು ರೂಪಿತಗೊಂಡಿವೆ. ಸರ್ವೇ ಜನಾಃ ಸುಖಿನೋ ಭವಂತು ಅಂದರೆ ಎಲ್ಲರೂ ಸುಖದಿಂದಿರಲಿ ಎಂಬುದೇ ಮೂಲಮಂತ್ರ. ಮೌಲ್ಯ ಎಂದೊಡನೆ ಅದು ಪ್ರೀತಿ, ಪ್ರೇಮ, ದಯೆ, ಕರುಣೆ, ಕ್ಷಮೆ ಮುಂತಾದವುಗಳು. ಈ ಉದ್ದೇಶದಿಂದಲೇ ಮೂಡಿಬಂದ ಒಂದು ಅದ್ಭುತ ಪರಿಕಲ್ಪನೆಯೇ raksha bandhan ಉತ್ಸವ. ರಕ್ಷಾಬಂಧನದ ಉದ್ದೇಶವೇ ವ್ಯಕ್ತಿ ವ್ಯಕ್ತಿಗಳ ನಡುವೆ ಸಾಮರಸ್ಯವನ್ನು ಉಂಟು ಮಾಡುವುದು. ಸಮಾಜದಲ್ಲಿ ಇರುವ ಎಲ್ಲರೂ ಪರಸ್ಪರ ಪ್ರೀತಿ ಸೌಹಾರ್ದದಿಂದ ಬದುಕುವುದು. ಇದಕ್ಕೆ ಇರುವ ಒಂದು ಉತ್ಸವವೇ raksha bandhan. ವ್ಯಕ್ತಿ, ಕುಟುಂಬ, ಸಮಾಜದಲ್ಲಿ ಪರಸ್ಪರ ಬಾಂಧವ್ಯಗಳನ್ನು ಬಲಪಡಿಸಲು ಸಂಕಲ್ಪವನ್ನು ಪುನರುಚ್ಚರಿಸುವ ಸಂಕೇತವಾದ raksha bandhan ಶ್ರಾವಣ ಮಾಸದ ಹುಣ್ಣಿಮೆಯೆಂದು ಪುನಃ ಬಂದಿದೆ. ಪುರಾಣ ಕಾಲದಿಂದಲೂ ಪ್ರಚಲಿತವಾಗಿದ್ದ ಈ ವ್ರತ ಯಜ್ಞ ಯಾಗಾದಿಗಳಲ್ಲಿನ ಕಂಕಣ ಸತ್ಕಾರ್ಯಗಳಲ್ಲಿ ಸಂಕಲ್ಪ ಸೂತ್ರವಾಯಿತು.
ವಿದೇಶಿ ಆಕ್ರಮಣ ಸಂದರ್ಭದಲ್ಲಿ ಮಾನಿನಿಯರ ಮಾನ ಕಾಪಾಡುವ ಕ್ಷಾತ್ರಭಾವವನ್ನು ಪುರುಷರಲ್ಲಿ ಜಾಗೃತಿಗೊಳಿಸುವ ಚಿಹ್ನೆಯಾಯಿತು. ಮುಂದೆ ಸಹೋದರ ಸಹೋದರಿಗಳ ನಡುವಿನ ಹಬ್ಬವಾಯಿತು. ಅನಂತರ ಇದು ಸಾರ್ವಜನಿಕ ಹಬ್ಬವಾಗಿ ಪರಿವರ್ತನೆಯಾಯಿತು. ಒಂದು ಸುಭಾಷಿತ ಹೀಗಿದೆ: ಮಾತೃವತ್ ಪರದಾರಾಂಶ್ಚ ಪರದ್ರವ್ಯಾಣಿ ಲೋಷ್ಟವತ್ ಆತ್ಮವತ್ ಸರ್ವಭೂತಾನಿ ಯ ಪಶ್ಯತಿ ಸ ಪಂಡಿತಃ. ಅಂದರೆ ಯಾರು ಪ್ರತಿಯೊಬ್ಬ ಸ್ತ್ರೀಯನ್ನು ಗೌರವದಿಂದ ಕಾಣುತ್ತಾನೋ, ಇತರರಿಗೆ ಸೇರಿದ ಐಶ್ವರ್ಯವನ್ನು ಅಥವಾ ಹಣವನ್ನು ಮಣ್ಣಿನ ಹೆಂಟೆಯಂತೆ ಕಾಣುತ್ತಾನೋ, ಪ್ರತಿ ಜೀವಿಯನ್ನು ತನ್ನಂತೆಯೇ ಎಂದು ಕಾಣುತ್ತಾನೋ ಅವನು ನಿಜವಾದ ಅರ್ಥದಲ್ಲಿ ವಿದ್ಯಾವಂತ. ಈ ಸುಭಾಷಿತ ಕೇವಲ ಎರಡು ಸಾಲಿನಲ್ಲಿ ಮಾನವೀಯತೆಯ ಪರಿಚಯ ಮಾಡಿಸಿದೆ, ಇಂದಿನ ಅವಶ್ಯಕತೆಯನ್ನು ತಿಳಿಸುತ್ತಿದೆ. ಇಂದು ದೇಶದಾದ್ಯಂತ ಸ್ತ್ರೀಯರ ಮೇಲೆ ದೌರ್ಜನ್ಯದ ಘಟನೆಗಳು ನಿರಂತರ ಸಾಗುತ್ತಿವೆ. ಕೆಲವು ಘಟನೆಗಳು ಭಯಾನಕವಾಗಿರುವುದನ್ನು ಕಂಡು ಕೇಳಿದ್ದೇವೆ. ಇಂತಹ ಸಂದರ್ಭದಲ್ಲಿ ಸುಭಾಷಿತದ ಸಾರವನ್ನು ನಾವು ಒಂದೊಮ್ಮೆ ಅಕ್ಷರಶಃ ನಡೆಸಿಕೊಂಡು ಬರುತ್ತಿದ್ದಿದ್ದರೆ ದೇಶ ಇಂದು ಎದುರಿಸುತ್ತಿರುವ ಯಾವ ಸಮಸ್ಯೆಗಳು ಇರುತ್ತಿರಲಿಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಂಡು ಜೀವನವನ್ನು ಸಾಗಿಸಬೇಕು. ಆದುದರಿಂದ ಕುಟುಂಬ, ಸಮಾಜ, ದೇಶ, ವಿಶ್ವ ಸಮರಸತೆಯಿಂದ ಇರುತ್ತದೆ. ಆದುದರಿಂದಲೇ ನಮ್ಮ ಹಿರಿಯರು ಹೇಳಿದರು, ವಿಶ್ವದಲ್ಲಿ ಶಾಂತಿ ಇದ್ದರೆ ದೇಶಗಳು ಶಾಂತಿಯಿಂದಿರಬಹುದು. ಹಾಗೆಂದು ಬಲಹೀನವಾಗಬೇಕಿಲ್ಲ. ದೇಶ ಬಲವಾಗಿ ಶೌರ್ಯಯುತವಾಗಿರಬೇಕು. ಆಗ ದೇಶ ಹಾಗೂ ವ್ಯಕ್ತಿಗೂ ಮಾನ್ಯತೆ. ಇಂದು ಭಾರತವನ್ನು ದುರ್ಬಲಗೊಳಿಸಲು ಹಿಂದೂ ಸಮಾಜದೊಳಗಿನ ಕಾಲಬಾಹ್ಯ ಅಸ್ಪೃಶ್ಯತೆ, ಮೇಲು ಕೀಳು ಭಾವನೆಗಳು, ಜಾತಿ ಜಾತಿಯ ನಡುವಿನ ಭಿನ್ನಾಭಿಪ್ರಾಯಗಳ ದುರ್ಲಾಭ ಪಡೆದು ಮತಾಂತರ ನಡೆಯುತ್ತಿದೆ. ವಿದೇಶಿ ಪ್ರೇರಿತ ಭಯೋತ್ಪಾದನೆ, ನಕ್ಸಲ್ ಚಟುವಟಿಕೆ, ಸಾಂಸ್ಕೃತಿಕ ಆಕ್ರಮಣ ಇತ್ಯಾದಿಗಳು ತಮ್ಮ ಇರುವನ್ನು ತೋರಿಸಿವೆ. ಇದರೊಂದಿಗೆ ವಿಚಾರವಾದಿಗಳ ಅಥವಾ ತಥಾಕಥಿತ ಬುದ್ಧಿಜೀವಿಗಳಿಂದ ವೈಚಾರಿಕ ನೆರವನ್ನು ಈ ಶಕ್ತಿಗಳು ಪಡೆದು ಭಾರತದಲ್ಲಿನ ನಮ್ಮ ಒಗ್ಗಟ್ಟನ್ನು ಮುರಿಯುವ ಪ್ರಯತ್ನ ಸತತವಾಗಿ ಸಾಗಿ ಬಂದಿದೆ. raksha bandhan ಉತ್ಸವದಲ್ಲಿ ಸಹೋದರ ಸಹೋದರಿಯರ ಭಾವನೆಯನ್ನು ಜಾಗೃತಗೊಳಿಸುವ ಹಬ್ಬ. ಈ ಹಬ್ಬದಲ್ಲಿ ಒಬ್ಬರು ಮತ್ತೊಬ್ಬರಿಗೆ ರಕ್ಷೆ ಕಟ್ಟುವ ಮೂಲಕ ಪರಸ್ಪರರ ಸುರಕ್ಷತೆಯ ಹೊಣೆಯನ್ನು ಹೊರುವುದಾಗಿದೆ. ಈ ಉತ್ಸವ ಮಹೋನ್ನತ ಹಾಗೂ ಉದಾತ್ತ ಭಾವನೆಯಿಂದ ಕೂಡಿರುವುದು. ಇದನ್ನು ಶತಮಾನಗಳಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಪ್ರತಿಯೊಬ್ಬ ಸ್ತ್ರೀಗೆ ಅಪಾರ ಗೌರವ ಮತ್ತು ಪ್ರೀತಿಯನ್ನು ಉಂಟು ಮಾಡುವ ದಿನವೇ ರಕ್ಷಾಬಂಧನದ ದಿನ. ರಕ್ಷೆಯ ಪವಿತ್ರತೆಯನ್ನು ಉಳಿಸುವುದಕ್ಕಾಗಿ ಪ್ರಾಣ ಕೊಟ್ಟ ವೀರರು, ರಾಜ್ಯವನ್ನೇ ತ್ಯಜಿಸಿದ ಮಹನೀಯರು ಆಗಿ ಹೋಗಿದ್ದಾರೆ. ಎಲ್ಲ ಭೇದಗಳನ್ನು ಬದಿಗೊತ್ತಿ ಸಮಾಜ ಬಂಧುಗಳಾದ ನಾವೆಲ್ಲ ಒಂದೇ ಎಂಬ ಭಾವನೆ ಇಂದಿನ ಪರಿಸ್ಥಿತಿಯಲ್ಲಿ ಅತಿ ಮಹತ್ವದ್ದೆನಿಸಿದೆ. ಸಾಮೂಹಿಕ ರಕ್ಷಾಬಂಧನದ ಆಚರಣೆ ಇದಕ್ಕೆ ಪೂರಕ.
ಪರಸ್ಪರ ರಕ್ಷೆ ಕಟ್ಟುವುದರ ಮೂಲಕ ಭಾರತೀಯರಾದ ನಾವೆಲ್ಲ ಪ್ರತಿಯೊಬ್ಬನ ಹಿತಕ್ಕಾಗಿ ಕಟಿಬದ್ಧರಾಗುವ ನಿಟ್ಟಿನಲ್ಲಿ ಹೆಜ್ಜೆ ಇಡಬೇಕಾಗಿದೆ. ಈ ದೇಶದ ನೆಲ, ಜಲ, ಸಂಸ್ಕೃತಿ, ಶ್ರದ್ಧಾಬಿಂದುಗಳ ಗೌರವವನ್ನು ಸಂರಕ್ಷಿಸುವ ಸಂಕಲ್ಪವನ್ನು ದೃಢಗೊಳಿಸಲು ಹಾಗೂ ವಿಶ್ವದಲ್ಲಿ ಶಾಂತಿ ನೆಲೆಸಲು ಈ raksha bandhan ಪೂರಕವಾಗಿದೆ.
raksha bandhan ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
raksha bandhan ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ತನುಮನ ಧನದಿ ರಕ್ಷಣೆಯಾಗಲಿ ಹಿಂದೂ ಭೂಮಿ ಈಗ.
ಹಿಂದೂ ಭೂಮಿ ಈಗ. raksha bandhan ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ಈ ನಂಬಿಕೆ ಅಷ್ಟು ಸುಲಭದ ಮಾತಲ್ಲ, ಕಾರ್ಯವೂ ಅಲ್ಲ. ಕಾರಣ, ನಮ್ಮ ಸುತ್ತಮುತ್ತ ಒಮ್ಮೆ ಕಣ್ಣನ್ನು ಹಾಯಿಸಿದಾಗ ಎಲ್ಲ ಕಡೆ ಸಮಸ್ಯೆಗಳೇ ಕಾಣುತ್ತಿದೆ. ಬೆಟ್ಟದಷ್ಟು ಸವಾಲುಗಳು ಎದುರಾಗುತ್ತಿದೆ. ನಮ್ಮ ವೈಭವಪೂರ್ಣ ಗತ ಇತಿಹಾಸದ ನೆನಪು ನಮ್ಮ ಮುಂದೆ ಸುಳಿಯಲಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಮುಂದಿನ ಪೀಳಿಗೆಗೆ ಈ ಆಚರಣೆಗಳ ಮಹತ್ವವನ್ನು ತಿಳಿಸಲೇಬೇಕಾದ ಅನಿವಾರ್ಯತೆ ಬಂದಿದೆ. ಇಡೀ ಜಗತ್ತೇ ಭಾರತವನ್ನು ಕೀಳಾಗಿ ನೋಡುತ್ತಿದ್ದ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ಚಿಕಾಗೋದ ವಿಶ್ವಧರ್ಮ ಸಮ್ಮೇಳನದ ಭಾಷಣ ಜಗತ್ತಿನ ದೃಷ್ಟಿಯನ್ನೇ ಬದಲಿಸಿತು. ಭಾರತವನ್ನು ಗೌರವದಿಂದ ಕಾಣುವಂತೆ ಮಾಡಿತು. ಇಂತಹ ದೇಶದಲ್ಲಿ ಬಂಧುತ್ವವನ್ನು ನೆನಪಿಸುವ, ಭಾವೈಕ್ಯತೆಯನ್ನು ಜಾಗೃತಿಗೊಳಿಸುವ ಅನಿವಾರ್ಯತೆ ಬಂದಿದೆ. ದೇಶ, ಸಮಾಜ, ಕುಟುಂಬ, ವ್ಯಕ್ತಿ ಎದುರಿಸುತ್ತಿರುವ ಎಲ್ಲ ಸವಾಲುಗಳನ್ನು ವೀರೋಚಿತವಾಗಿ ಮತ್ತು ಬುದ್ಧಿವಂತಿಕೆಯಿಂದ ಎದುರಿಸಬೇಕಾಗಿದೆ. ದೇಶದ ಹಿತಕ್ಕೆ ಆದ್ಯತೆ ಕೊಟ್ಟು ಜೀವನ ನಡೆಸುವ ದೇಶಭಕ್ತರ ಸುಸಂಘಟಿತ ಸಮಾಜವನ್ನು ನಿರ್ಮಾಣ ಮಾಡಬೇಕಾಗಿದೆ. ಸ್ವಾಮಿ ವಿವೇಕಾನಂದರ ಭವ್ಯ ಭಾರತದ ನಿರ್ಮಾಣದ ಕನಸನ್ನು ನನಸಾಗಿಸಲು ಕಾರ್ಯಶೀಲರಾಗಬೇಕಾಗಿದೆ. ಹೇಗೆ ಬಾಲಗಂಗಾಧರ ತಿಲಕರು ಶ್ರೀ ಗಣೇಶನ ಹಬ್ಬವನ್ನು ಸಾಮಾಜಿಕ ಕ್ರಾಂತಿಯ ಕಿಚ್ಚನ್ನಾಗಿ ಪರಿವರ್ತಿಸಿದರೋ ಹಾಗೆ ಈ ಉತ್ಸವವನ್ನು ಸಾರ್ವಜನಿಕ ಉತ್ಸವವನ್ನಾಗಿ ಪರಿವರ್ತಿಸಬೇಕು. ಆಗ ಯುವ ಜನತೆಯಲ್ಲಿ ಸ್ತ್ರೀಯರ ಬಗ್ಗೆ ಗೌರವ ಉಂಟಾಗುತ್ತದೆ. ಮುಂದೆ ಆಗಬಹುದಾದ ಅನಾಹುತವನ್ನು ತಪ್ಪಿಸಬಹುದಾಗಿದೆ. ಉತ್ತಮ ಸಂಸ್ಕಾರ, ಶಿಕ್ಷಣವನ್ನು ಯುವಜನತೆಗೆ ನೀಡುವ ಮೂಲಕ ಸಕಾರಾತ್ಮಕ ಬದಲಾವಣೆ ತರಬೇಕಾಗಿದೆ. ಈ ನಿಟ್ಟಿನಲ್ಲಿ ಶಾಲಾ ಕಾಲೇಜುಗಳು, ಸಂಘ ಸಂಸ್ಥೆಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿ ರಕ್ಷಾಬಂಧನವನ್ನು ಆಚರಿಸುವ ಮೂಲಕ ಬದಲಾವಣೆಗೆ ನಾಂದಿಯಾಡಬೇಕಾಗಿದೆ. ಇದು ನಮ್ಮೆಲ್ಲರ ಜವಾಬ್ದಾರಿ ಹಾಗೂ ಕರ್ತವ್ಯವೂ ಹೌದು. ಈ ಎಲ್ಲ ಸಂಕಲ್ಪದೊಂದಿಗೆ ರಕ್ಷೆಯನ್ನು ಧರಿಸೋಣ. ಈ raksha bandhan ಉತ್ಸವ ಎಲ್ಲರಿಗೂ ಶುಭವನ್ನು ತರಲಿ. ಇನ್ನು ರಕ್ಷಾಬಂಧನದ ಇತಿಹಾಸವನ್ನು ಒಂದು ವೇಳೆ ಅವಲೋಕಿಸುವುದಾದರೆ, ಇಂದ್ರನ ಹೆಂಡತಿ ಸಚಿದೇವಿಯಿಂದ raksha bandhan ಉತ್ಸವ ಪ್ರಾರಂಭ ಎನ್ನುತ್ತಾರೆ. ಒಮ್ಮೆ ದಾನವರು ದೇವತೆಗಳ ಮೇಲೆ ದಾಳಿ ನಡೆದಾಗ ಇಂದ್ರನ ಕೈಗೆ ಶಚೀದೇವಿ ರಕ್ಷೆ ಕಟ್ಟಿ ಯುದ್ಧಕ್ಕೆ ಕಳುಹಿಸಿದಳು. ಮಹಾಭಾರತದಲ್ಲಿ ಒಂದು ಸಂದರ್ಭದಲ್ಲಿ ಕೃಷ್ಣನು ತನ್ನ ಬೆರಳಿಗೆ ಗಾಯ ಮಾಡಿಕೊಂಡು ರಕ್ತ ಸುರಿಯುತ್ತಿತ್ತು. ಆ ಸಂದರ್ಭದಲ್ಲಿ ರುಕ್ಮಿಣಿ, ಸತ್ಯಭಾಮಿಯರು ಇನ್ನಿತರರು ಶುಶ್ರೂಷೆಗಾಗಿ ಹುಡುಕಾಡುತ್ತಿದ್ದರು. ಆಗ ದ್ರೌಪದಿ ತನ್ನ ಸೀರೆಯ ಸೆರಗನ್ನು ಹರಿದು ರಕ್ತ ಸುರಿಯದಂತೆ ತಡೆದಳು. ಇದೇ ಅಣ್ಣನಿಗೆ ತಂಗಿ ಕಟ್ಟಿದ ರಕ್ಷೆ. ಯಮನ ಕೈಗೆ ಯಮುನೆ ದಾರವನ್ನು ಕಟ್ಟುತ್ತಾಳೆ. ಆಗ ಯಮನು ಯಾವ ಸೋದರಿ ತನ್ನ ಸೋದರನಿಗೆ ರಕ್ಷೆ ಕಟ್ಟುತ್ತಾಳೋ ಅವರ ಆಯುಷ್ಯವನ್ನು ಹೆಚ್ಚಿಸುತ್ತೇನೆ ಎಂದು ಅಭಯ ನೀಡಿದನು. ಅಲೆಕ್ಸಾಂಡರ್ನ ಪತ್ನಿ ರುಕ್ಸಾನ ತನ್ನ ಗಂಡನ ಪ್ರಾಣಭಿಕ್ಷೆಗಾಗಿ ಪುರೂರವನಿಗೆ ರಕ್ಷೆ ಕಟ್ಟಿದಳು. ಚಿತ್ತೂರಿನ ರಾಣಿ ಕರ್ಣಾವತಿ ಹುಮಾಯೂನ್ಗೆ ರಾಖಿ ಕಳುಹಿಸಿದ್ದಳು. ಆದರೆ ರಾಖಿ ಅವನ ಕೈ ತಲುಪಲು ತಡವಾಯಿತು. ಅಷ್ಟರಲ್ಲಿ ಇವಳ ರಾಜ್ಯದ ಮೇಲೆ ಆಕ್ರಮಣವಾಯಿತು. ಈ ಸಂದರ್ಭದಲ್ಲಿ ಅವಳು ಜೋಹರ್ ಮೂಲಕ ಪ್ರಾಣತ್ಯಾಗ ಮಾಡಿದ್ದಳು. ಅನಂತರ ಹುಮಾಯೂನ ಇವಳ ಮಗ ವಿಕ್ರಮಜೀತನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿದನು. ಇದು ಒಂದು ರಾಖಿಯ ಮಹತ್ವ. ಕೆಳದಿ ಚೆನ್ನಮ್ಮ ಶಿವಾಜಿ ಮಹಾರಾಜರಿಗೆ ರಾಖಿ ಕಟ್ಟಿದ್ದರು ಎಂಬ ಮಾಹಿತಿ ಇದೆ. ಯೋಧರುಗಳಿಗೆ ಆರತಿ ಮಾಡಿ ರಕ್ಷೆ ಕಟ್ಟುವ ಪರಿಪಾಠ ಎಂದಿನಿಂದಲೂ ಇದೆ. ಹೀಗೆ ಸಹಸ್ರಾರು ವರ್ಷಗಳ ಇತಿಹಾಸ ಈ ರಕ್ಷಾಬಂಧನಕ್ಕೆ ಇದೆ. ರಾಷ್ಟ್ರ ರಕ್ಷ ಸಂಕಲ್ಪ ಶ್ಲೋಕ. ರಾಷ್ಟ್ರರಕ್ಷ ಸಮಂ ಪುಣ್ಯಂ, ರಾಷ್ಟ್ರರಕ್ಷ ಸಮಂ ವ್ರತಂ, ರಾಷ್ಟ್ರರಕ್ಷಾ ಸಮಂ ಯಜ್ಞಂ, ದೃಷ್ಟೋ ನೈವಚ ನೈವಚ. ಅಂದರೆ ರಾಷ್ಟ್ರ ರಕ್ಷಣೆಗೆ ಸಮನಾದ ಪುಣ್ಯವಾಗಲಿ, ವ್ರತವಾಗಲಿ, ಯಜ್ಞವಾಗಲಿ ಇಲ್ಲ. ರಾಷ್ಟ್ರ ರಕ್ಷಣೆಯೇ ನಮ್ಮ ಉಸಿರು, ನಮ್ಮ ಗುರಿ, ನಮ್ಮ ಧ್ಯೇಯವಾಗಬೇಕು. ರಕ್ಷಾಬಂಧನದ ಶ್ಲೋಕ ಹೀಗಿದೆ. ಏನ ಬದ್ಧೋ ಬಲಿರಾಜ ದಾನವೇಂದ್ರೋ ಮಹಾಬಲಃ ತೇನತ್ವಂ ಮಮ ಬದ್ನಾಮಿ ರಕ್ಷಂ ಅಚಲಾಚಲ. ಎಲ್ಲರಿಗೂ ಧನ್ಯವಾದಗಳು.
ಭಾಷಾ ಭೇದವ ಪಂಥ ಪಂಗಡವ ಮರೆತು ದೇಶದಾಗ, ಸಿಖ್ ಮರಾಠ Kannada ಕೇರಳ ಭೇದ ಮರೆಯಿರೀಗ,
ಭೇದ ಮರೆಯಿರೀಗ.
raksha bandhan ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
raksha bandhan ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ. raksha bandhan ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.